ದೊಡ್ಡ ಮನೆ ಬಗ್ಗೆ ಏನ್ ಮಾತಾಡಿದ್ದೆ ದೊಡ್ಡ ಮನೆ ಬಗ್ಗೆ ಏನ್ ಮಾತಾಡಿದ್ರು ದೊಡ್ಡ ಮನೆ ಚಿಕ್ಕ ಮನೆ ಅಲ್ಲ ಆಯ್ತಣ ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೆ ಶಿವರಾಜ್ ಕುಮಾರ್ ಅವ್ರ ಜೈ ಅಪ್ಪುಸವ್ರ ಜೈ ರಾಜ್ಕುಮಾರ್ ಅಣ್ಣ ಜೈ ನಾನು ಮಾತಾಡಿದ್ದು

ಹೇಳೋದು ದೊಡ್ಡದಾಗಿ ದೊಡ್ಡ ಮನೆ ಏನಿಲ್ಲ ಚಿಕ್ಕ ಮನೆ ಇಲ್ಲ ಅಂದ್ಬಿಟ್ಟು ಅವ್ರು ಹೇಳಿಕೊಟ್ಟಿದ್ದಾಣ ನಮ್ಮ ಹೆಂಡತಿನೂ ಅಪ್ಪು ಫ್ಯಾನ್ ನಾನು ಅಪ್ಪು ಫ್ಯಾನ್ ಅಣ್ಣ ನಮ್ಮ ನಮ್ಮ ಹೆಂಡತಿ ಫೋನ್ ಮಾಡಿ ಕೊಡ್ತೀನಿ ಮಾತಾಡಿಯೋಣ ಅಣ್ಣ ದೊಡ್ಡ ಮನೆ ಬಗ್ಗೆ ಏನ್ ಮಾತಾಡಿದಿ ದೊಡ್ಡ ಮನೆ ಬಗ್ಗೆ ಏನ್ ಮನೆ ಚಿಕ್ಕ ಮನೆ ಆಯ್ತಣ್ಣ ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೆ ಶಿವರಾಜ್ ಕುಮಾರ್ ಅವ್ರ ಜೈ ಅಪ್ಪು ಅವ್ರ ಜೈ ರಾಜ್ ಕುಮಾರ್ ಅಣ್ಣ ಜೈ ನಾನು ಮಾತಾಡಿದ್ದು ದಯವಿಡ್ನ ನಾಶ ಯಾಕೆ ಎಣ್ಣೆ ಹೊಡೆದಿದ್ದಣ್ಣೆ ದಯವಿಟ್ಟು ಬಿಡೋದು ಯಾರು ಮಾತಾಡೋದು ಯಾರು ಮಾತಾಡೋ ಅಂತ ಹೇಳ್ಕೊಟ್ ಅವ್ರ ಬೇರೆ ಊರವ್ರಣ್ಣ ಹೇಳ್ಕೊಟ್ರು ಅವ್ರು ಹೇಳಿದ್ದು ನಾನು ಅಲ್ಲಿ ತುಂಬಿ ನಿಂತಿದ್ದಾಣ ಹೇಳೋದು ದೊಡ್ಡದಾಗಿ ದೊಡ್ಡ ಮನೆ ಏನಿಲ್ಲ ದೊಡ್ಡ ಮನೆ ಏನಿಲ್ಲ ಅಂದ್ಬಿಟ್ಟು ಅವ್ರು ಹೇಳ್ಕೊಟ್ಟಿದ್ದಾಳ ನಮ್ಮ ಹೆಂಡ್ತಿನೂ ಅಪ್ಪು ಫ್ಯಾನ್ ನಾನು ಅಪ್ಪು ಫ್ಯಾನ್ ಅಣ್ಣ ನಮ್ಮ ನಮ್ಮ ಹೆಂಡತಿ ಫೋನ್ ಮಾಡಿ ಕೊಡ್ತೀನಿ ಮಾತಾಡಿಯೋಣ ಆಯ್ತಣ್ಣ ತಪ್ಪೈತಣ